ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವೀರಭದ್ರಯ್ಯ ರಂಗಸ್ವಾಮಿ. Viveka Bharatha YouTube channel ತಮಗೆಲ್ಲ ಸ್ವಾಗತ. ತಾವೆಲ್ಲ ಚೆನ್ನಾಗಿದ್ದೀರ ಅಂತ ತಿಳ್ಕೊತೀನಿ, ನಾನು ಚೆನ್ನಾಗಿದ್ದೀನಿ. ಇವತ್ತು ಛಲ ಯಾರಿಗಿರಲಿಲ್ಲ ಛಲ? ಪ್ರತಿಯೊಬ್ಬರಲ್ಲಿಯೂ ಛಲ ಇರಲೇಬೇಕು. ಆ ಛಲ ಇದ್ದಾಗ ಮಾತ್ರ ನಾವು ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಛಲ ಕೇವಲ ಸಮಸ್ಯೆಗಳಿಗೆ ತಲೆ ಒಡ್ಡಿ ಓಡುವುದು ನಮ್ಮ ಜೀವನವನ್ನು ಹಾಳು ಮಾಡುವುದಲ್ಲದೆ ನಮ್ಮನ್ನು ಅಧೋಗತಿಗೆ ತೆಗೆದುಕೊಂಡು ಹೋಗುತ್ತದೆ. ಹಾಗಾಗಿ ಧೈರ್ಯ ನಮ್ಮನ್ನು ಮುನ್ನಡೆಸ್ತದೆ, ಛಲ ನಮ್ಮ ಗುರಿಯೆಡೆಗೆ ಸಾಗಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ಬರು ಯಾವುದೋ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಬಲಿಯಾಗ್ತಾ ಇದ್ದಾರೆ. ಚಿಕ್ಕ ಸಮಸ್ಯೆ ಅದು ಕೇಳಿದರೆ ನಗು ಬರುತ್ತೆ ಕೆಲವು ಸರಿ. ಅಂಥ ಒಂದು ಚಿಕ್ಕ ಸಮಸ್ಯೆಗಳಿಗೆ ತಮ್ಮ ಮನಸ್ಸನ್ನು ತಮ್ಮ ಮನಸ್ಸನ್ನು ಕೊಲ್ಲಿಕೊಂಡು ತಮ್ಮ ಪ್ರಾಣವನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ಸಮಸ್ಯೆ ನಿಮ್ಮ ಪ್ರಾಣವನ್ನು ತೆಗೆದುಕೊಂಡು ನಿಮ್ಮನ್ನು ನಂಬನ್ನು ನಂಬಿದವರಿಗೆ ಕೈ ಕೊಟ್ಟು ಓಡಿ ಹೋಗುವವ್ರನ್ನ ಏನನ್ಬೇಕು ಅಲ್ವಾ? ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಮಸ್ಯೆಗಳನ್ನೋದು ಅವರವರ ಮಟ್ಟದಲ್ಲಿ ಅವರವರಿಗೆ ಅವರದೇ ಒಂದು ದೊಡ್ಡ ಸಮಸ್ಯೆ. ಆ ಸಮಸ್ಯೆಗಳನ್ನು ಮೀರಿದ ಕ್ಷಣ ನೀನು ಏನಾದರೂ ಸಾಧಿಸಬಲ್ಲೆ, ನೀನು ಏನನ್ನಾದರೂ ಮಾಡಬಲ್ಲೆ ಅಂತಕ್ಕಂಥ ಒಂದು ವಿಚಾರವನ್ನು ನಿಮ್ಮ ತಲೆಯಲ್ಲಿ ನೀವು ಯಾವಾಗಲೂ ಸದಾ ಇಟ್ಕೊಂಡಿರ್ಬೇಕು. ಅಯ್ಯೋ ಏನಾಯ್ತಾ ಹೀಗಾಯ್ತಲ್ಲ, ಅವ್ರೇನೋ ಅಂದರು ಇವರೇನೋ ಅಂದರು, ಬದುಕು ಸಹಜ. ಎಲ್ಲವೂ ನಾವು ಅಂದುಕೊಂಡಂಗೆ ಆಗುವಂತಿದ್ದರೆ ಹಿಂಗೆ ಯಾಕಿರ್ತಿತ್ತು ಅಲ್ವಾ? ಏನು ಬರುತ್ತದೋ ಅದನ್ನು ತೆಗೆದುಕೊಂಡು ಮುನ್ನಡೆದು ಹೋಗಬೇಕು. ಇರುವುದೆಲ್ಲವ ಬಿಟ್ಟು ಇರುವುದರ ಕಡೆಗೆ ನಡೆಯುವುದೇ ಜೀವನ. ಹಾಗಾಗಿ ಈಸಬೇಕು, ಇದ್ದು ಜಯಿಸಬೇಕು. ಇನ್ನು ಯಾಕಪ್ಪ ಇವೆಲ್ಲ ಮಾತಾಡ್ತಾ ಇದ್ದಾನೆ ಈತ ಅಂತ ಅಂದ್ಕೊಳ್ಬೋದು. ನಮ್ಮ ಆತ್ಮೀಯರು ಒಬ್ಬರು ಕುರುಗೋಡು ತಾಲೂಕಿನವರು, ಪತ್ರಕರ್ತರು ಮತ್ತು ಸಾಹಿತಿಗಳಾಗಿರ್ತಕ್ಕಂಥ kveerabhadragouda ಅವರು ತಕ್ಕಂಥ ಒಂದು ಕಿರುಚಿತ್ರವನ್ನು ನಿರ್ದೇ ನಿರ್ದೇಶಿಸಿ ನಿರ್ಮಿಸಿ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಅಂದರೆ ಮನುಷ್ಯನಿಗೆ ಯಾವುದೂ ಅಸಾಧ್ಯವಲ್ಲ. ಅವರು ಯಾವಾಗಲೂ ಪ್ರಯೋಗಗಳನ್ನು ಮಾಡ್ತಾನೇ ಇರ್ತಾರೆ. ಒಂದು ಕಡೆ ಹೋಗಿ ಅಲ್ಲೆಲ್ಲೋ ಶಾಸನ ಸಿಕ್ಕು ಅಂತೇಳಿ ಅಲ್ಲೊಂದು ಕಡೆ ಮಾಡ್ತಾ ಇರ್ತಾರೆ. ಮತ್ತು ಈ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಆದ ಒಂದು ತಾ ಆ ಕುರುಗೋಡು ತಾಲೂಕು ಮಟ್ಟದಲ್ಲಿ ಒಂದು ಛಾಪನ್ನು ಮೂಡಿಸಿಕೊಂಡಿದ್ದಾರೆ. ಉತ್ತಮ ಗೆಳೆಯರೊಂದಿಗೆ, ಉತ್ತಮ ವ್ಯಕ್ತಿತ್ವದೊಂದಿಗೆ ಅವರು ಸದಾ ಹಸನ್ಮುಖಿಯಾಗಿ ಎಲ್ಲರೊಂದಿಗೆ ನಗುನಗುತ್ತಾ ಇರ್ತಾರೆ. ಅಂತಹ ಒಬ್ಬ ವ್ಯಕ್ತಿ ಒಂದು ಛಲ ಅಂತಕ್ಕಂಥ ಒಂದು ಕಿರುಚಿತ್ರವನ್ನು ಮಾಡಿ, ನಾವೇನೇ ಸಮಸ್ಯೆ ಬಂದರೂ ಅದನ್ನು ಗೆದ್ದು ತೋರಿಸುವ ಶಕ್ತಿ ಪ್ರತಿಯೊಬ್ಬರಲ್ಲಿಯೂ ಅಡಗಿರುತ್ತದೆ ಎಂದು ಈ ಚಿತ್ರದ ಮೂಲಕ ತಿಳಿಸಿದ್ದಾರೆ. ಒಬ್ಬ ಸಾಮಾನ್ಯ ಮನುಷ್ಯ, ಪ್ರಕೃತಿಯೇ ಬದಲಾವಣೆ ಆಗಬೇಕಾದ್ರೆ ಮನುಷ್ಯ ಹೇಗೆ ಬದಲಾಗಬಹುದು ಎಂದು ತೋರಿಸ್ತಕ್ಕಂಥ ಒಂದು ಈ ಕಿರುಚಿತ್ರ ಏನಿದೆಯಲ್ಲ, ಬಹಳ ನಿಮಗೆ ಸಾಮಾನ್ಯ ಅನಿಸ್ಬೋದು. ಹಾಗಾದರೆ ಸಾಮಾನ್ಯ ಅಂತಂದರೆ ಇಂಥ ಕಿರುಚಿತ್ರಗಳು ಬಹಳ, ಇಂಥ ಚಿತ್ರಗಳಾಗಿರ್ಬೋದು, ಕಿರುಚಿತ್ರಗಳಾಗಿರ್ಬೋದು, ಬಹಳ ಬಂದಿರ್ಬೋದು. ಹಾಗಾದ್ರೆ ಆ ಕಿರುಚಿತ್ರಗಳಿಂದ, ಚಿತ್ರಗಳಿಂದ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ? ಏನೂ ಆಗಿಲ್ಲ. ಹಾಗಾಗಿ ಆಗಾಗ ಈ ಚಿತ್ರಗಳು ಕೌಟುಂಬಿಕವಾಗಿ, ಮಾನಸಿಕವಾಗಿ ನಮ್ಮನ್ನು ಸಂಬಂಧಗಳನ್ನು ಬೆಸೆತಕ್ಕಂಥ ಒಂದು ಕಿರುಚಿತ್ರಗಳನ್ನು, ಚಿತ್ರಗಳನ್ನು ಮಾಡೋರಿಗೆ ನಾವು ಯಾವಾಗಲೂ ಸದಾ ಪ್ರೋತ್ಸಾಹಿಸಬೇಕು. ಹಾಗಾಗಿ ಈ ಚಿತ್ರದಲ್ಲಿ ತಮ್ಮದೇ ಆದ ಒಂದು ವೈವಿಧ್ಯಮಯ ಕಲೆಯೊಂದಿಗೆ, ಆಮೇಲೆ ಅವರ ಒಂದು ವ್ಯಕ್ತಿತ್ವ ಎಂಥದ್ದು ಅಂತಂದರೆ ನೋಡ್ರಿ, ಈ ಚಿತ್ರದಲ್ಲಿ ನಾಯಕಿ ಆಗಿರೋ ಮೋಸ್ಟ್ಲಿ ಈ ಚಿತ್ರದಲ್ಲಿ ನಾಯಕಿಯಾಗಿ ದೀಪ್ತಿಯಾಗಿ ದೀಪ್ತಿಯ ಪಾತ್ರದಲ್ಲಿ ಮಾಡಿರ್ತಕ್ಕಂಥ ಚೈತನ್ಯ ಅವರು, ಅವ್ರಿಗೆ ಕಿವಿನೂ ಕೇಳಲ್ಲ, ಮಾತಾಡೋಕ್ಕೂ ಬರಲ್ಲ. ಆಮೇಲೆ ಆ ಆ ಹೀರೋ ಪಾತ್ರದ ತಾಯಿಯಾಗಿ ತಾಯಿಯಾಗಿ ಪಾತ್ರ ಮಾಡಿರೋ ಆ ಅಮ್ಮನವರು ಕೂಡ ವಿಶೇಷ ಚೇತನರು, ವಿಕಲಾಂಗರು. ಅಂತಹ ಒಬ್ಬ ಒಂದು ಅಂದರೆ ಕಲೆಯನ್ನು ನಾವು ಪ್ರೋತ್ಸಾಹಿಸಬೇಕು, ಕಲೆಯನ್ನು ಬೆಳೆಸಬೇಕು, ಸಮಾಜಕ್ಕೆ ನಮ್ಮ ಕಡೆಯಿಂದ ಏನೋ ಒಂದು ಕೊಡುಗೆ ಇರಬೇಕು, ಸಲಹೆ ಇರಬೇಕು, ಇತರರಿಗೆ ನಾವು ಮಾರ್ಗದರ್ಶಕರಾಗಬೇಕು ಅಂತಹ ಇನ್ನೂ ಎಷ್ಟೋ ಒಂದು ಆಲೋಚನೆಗಳನ್ನು ತಲೆಯಲ್ಲಿ ಇಟ್ಟುಕೊಂಡು ಅವರು ಮಾಡಿದ್ದಾರೆ. ಈ ಚಿತ್ರ ನಿಮ್ಮ ಮನ ಮುಟ್ಟುತ್ತಾ ಇಲ್ಲ ಗೊತ್ತಿಲ್ಲ, ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ತಲೆಯಲ್ಲಂತೂ ಒಂದು ಹುಳ ಬಿಟ್ಟೇ ಬಿಡುತ್ತದೆ. ಹಾಗಾಗಿ ಈ ಈ ವಿಡಿಯೋದ ಕೊನೆಯಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಆ ಚಿತ್ರದ ಲಿಂಕನ್ನು ಹಾಕಿರ್ತೇನೆ, ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ. ಅವರು ಮತ್ತಷ್ಟು ಚಿತ್ರಗಳನ್ನು ತೆಗಿಲಿ, ಅವರಿಗೆ ದೇವರ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಡಲಿ, ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವ, ಒಂದು ಹೆಸರನ್ನು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.